Audio Jungle.
ದುಃಖದ ವಿಚಾರ. ಅವ್ರಿಗೆ ಇನ್ನೂ ಆ ದುಃಖ ಭರಿಸುವಂಥ ಶಕ್ತಿ ಭಗವಂತ ಕೊಡಬೇಕು. ಯಾರದೇ ಆದರೂ ಇದು ಏನು ಈ ವಿಚಾರದಲ್ಲಿ ಏನು ಹೇಳಕ್ಕಾಗ್ತೈತಿ. ಆದರೆ ಈ ನನ್ನ ವಿಚಾರ ಒಳಗೆ ಈ ಭೂಮಿ ಮೇಲೆ ಯಾರು ಒಬ್ಬ ಮನುಷ್ಯ ಒಬ್ಬರನ್ನ ಯಾರನ್ನಾರು ಕೊಲೆ ಮಾಡ್ತಾನ ಅಂದ್ರೆ ಅವನಿಗೆ ಮಾನವೀಯತೆ, ಮನುಷ್ಯತ್ವ ಇರಂಗಿಲ್ಲ. ಅಂತ ಒಂದು ಕೃತ್ಯ ನಡೆದೋಗೈತಿ. ಅವನಿಗೆ ಮಾತ್ರ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಅವ್ರ ತಂದೆ ತಾಯಿನೂ ಹೇಳ್ತಾರಂದ್ರೆ ಅವ ಎಷ್ಟು ನೀಚ ಇರ್ಬೋದು. ಯಾವುದೇ ಇದ್ರವ್ರು ಇರಲಿ, ಅಷ್ಟು ಈ ಥರ ಆಗಿರೋದು ನಿಜವಾಗ್ಲೂ ದುಃಖಕರ ಸಂಗತಿ. ಅವರು ಅವರಿಗೆ ಆ ದುಃಖವನ್ನು ಭರಿಸುವಂಥ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ ಅಂತ ಅಷ್ಟೇ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಘಟನೆ ನೋಡಿದ್ರೆ ಏನನ್ಸುತ್ತೆ ಸರ್? ಇಷ್ಟು ಕ್ರೂರವಾಗಿ ಹತ್ಯೆ ಮಾಡೋದು.
ಹ್ಞೂ ಅದೇ ಮಾನವೀಯತೆ ಇಲ್ದವರು ಮತ್ತು ಇಂಥದ್ದೆಲ್ಲ ಮಾಡ್ತಾರೆ. ಈಗ ಗದಗ ಒಳಗೆ ಮಾಡ್ಯಾರ, ಅದು ಸೇಮ್ ಡೇನ ಆಗೈತಿ. ಅಲ್ಲಾಗಕತ್ತಾವ, ಇಲ್ಲ ಆಗಕತ್ತೇವು, ಏನು ಆಗಾಕತೈತಿ ಸಮಾಜದಾಗ ಅಂದ್ರೆ ಮಾನವೀಯತೆ ಇಲ್ದಂಥವ್ರು ಇಂಥವ್ರೆಲ್ಲ ಮಾಡುವಂಥ ಕೃತ್ಯಗಳು. ಅಂಥ ಪಾಪಿಗಳಿಗೆ ಶಿಕ್ಷೆ ಆಗಬೇಕು.
ಸರ್, ಅದನ್ನ ಮುಲಾಜ್ ಅಂದಿದ್ರು, ಇದನ್ನು ಬಿಜೆಪಿ ಅವ್ರು ರಾಜಕೀಯಕ್ಕೆ ಬಳಸ್ಕೊಳತ್ತಾರ.
ಮಾನವೀಯತೆ ಮತ್ತು ಮನುಷ್ಯತ್ವ ಇಲ್ದಂಥ ಇಂಥ ಸನ್ನಿವೇಶಗಳನ್ನ ಯಾರು ಎಲ್ಲಿಗೆ ಬಳಸ್ಕೊಂಡ್ರೆ ಏನೇ ಏನು ಮಾಡೋದೈತೆ ಅದನ್ನ ತಗೊಂಡು? ಹ್ಞೂ
ಮಾನವೀಯತೆನೇ ಇಲ್ಲ ಅಂತೀರೇನು?
ಅಲ್ಲ, ಏನು ಮಾಡೋದೈತೆ ಹೇಳ್ರಿ? ಯಾರಿಗೆ ಮಾನವೀಯತೆ ಐತೋ ಇಲ್ಲೋ, ಇಂಥ ಸಂದರ್ಭದಾಗಿ ನಾವೆಲ್ಲ ಅದನ್ನ ಹೆಂಗೆ ವಿಚಾರ ಮಾಡೋಕ್ಕಾಕೈತಿ? ಆ ವಿಚಾರ ಒಳಗೆ ನನಗಂತೂ ಗೊತ್ತಿಲ್ಲ, ಯಾರು ಬಳಸಾಕತ್ತಾರ ಬಳಸಾಕತ್ತಿಲ್ಲ ಅನ್ನೋದು ಗೊತ್ತಿಲ್ಲ. ಇಂಥ ದುಃಖದಾಗ ಯಾರು ಆದರೂ ಯಾರು ದುಃಖದಾಗ ಇರ್ತಾರೋ ಅವ್ರ ಜೊತೆ ನಿಲ್ಲುವಂಥದ್ದು ಸಮಾಜ ಆಗಲಿ, ಎಲ್ಲ ಬಂಧುಗಳಾಗಲಿ, ಜೊತೆಗೆ ಎಲ್ಲ ಜನ ಯಾರು ದುಃಖದಾಗ ಇರ್ತಾರೋ ಅಂಥವ್ರ ಜೊತೆಗೆ ನಿಲ್ಬೇಕಾಗ್ತೈತೆ.